ಸರ್ ನಮಸ್ಕಾರ. ಇವತ್ತು ESIಲಿ ಆಟೋ ಟ್ರಿಪ್ಪರಿಗೆ ESI card ಮಾಡಿಕೊಟ್ಟಿಲ್ಲ, ಹಾಗಾಗಿ ಹಾಸ್ಪಿಟಲ್ ತೊಂದರೆ ಆಗಿದೆ ಅಂತ ನ್ಯೂಸ್ ಬಂತು ನಮಗೆ. ಹಾಗಾಗಿ ಇವರಿಗೆ ESI compulsory ಮಾಡಲೇಬೇಕಾಗುತ್ತೆ. ESI card ಏನಕ್ಕೆ ಮಾಡಿಕೊಟ್ಟಿಲ್ಲ ಅವರು ಗುತ್ತಿಗೆದಾರರು?
ಸಾರ್ವಜನಿಕರಲ್ಲಿ ಮತ್ತು ಕಾರ್ಮಿಕರಲ್ಲಿ ವಿನಂತಿ. ಬಂಧುಗಳೇ, ಇಲ್ಲಿ ನಾವು ರಾಜಾಜಿನಗರ ESI ಆಸ್ಪತ್ರೆ ಹತ್ರ ಇದ್ದೀವಿ. ಈಗ ಸಮಯ 8, 8:30 ಆಗಿರ್ಬೋದು, 9 ಗಂಟೆ. ಇಲ್ಲಿ ನಾವು ಇರೋಕ್ಕೆ ಕಾರಣ ಏನಂದರೆ, ಈ HD ಚಾನಲ್ಗೆ ಫಸ್ಟ್ ಆಫ್ ಆಲ್ ನಾವು ಧನ್ಯವಾದಗಳು ತಿಳಿಸೋಣ. ಯಾಕೆ ಅಂದರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ 100ನೇ ವಾರ್ಡ್ನಲ್ಲಿ ಆಟೋ ಟಿಪ್ಪರ್ ಚಾಲಕರಾಗಿ ಸೇವೆ ಸಲ್ಲಿಸುತ್ತಿರುವ, ಸುಮಾರು 20-25 ವರ್ಷಗಳಿಂದಲೂ ಸೇವೆ, ಮನೆ ಮನೆ ಕಸ ತೆಗಿತಾ ಇರೋ ಗೋಪಾಲ್ ಅಂತ ವ್ಯಕ್ತಿಗೆ ತುಂಬ ಸೀರಿಯಸ್ ಆಗಿ ಇಲ್ಲಿ ESI ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದೆ. ಈ ಹಿಂದೆ ಒಂದೆರಡು ದಿವಸಗಳ ಹಿಂದೆ, 3 ದಿನ ಹಿಂದೆ ಕಣ್ವ ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಆಗಿತ್ತು. ಅಲ್ಲಿ ESI card ಇದ್ದರೆ ನಿಮ್ಮ ಆರೋಗ್ಯ ತಪಾಸಣೆ ಮಾಡ್ತೀವಿ ಅಂತ ಅಲ್ಲಿ ಡಾಕ್ಟ್ರುಗಳು ಹೇಳಿದಾಗ, ಸರಿ, ಅವರ ESI card ಇಲ್ಲಿವರೆಗೂ ಈ 20-25 ವರ್ಷದಿಂದ ಮಾಡ್ತಾಯಿದ್ದಾರೆ, ಅವರು ESI card ಇಲ್ಲ. ಹಲವಾರು ಬಾರಿ ಅಲ್ಲಿ 100 ವಾರ್ಡಿಗೆ ಹೋಗಿ ನಾವು ಏನು KSPS workers union ವತಿಯಿಂದ ಅಲ್ಲಿ ಹೋಗಿ ವಿಚಾರಿಸಲಾಗಿ ಇಲ್ಲಿವರೆಗೂ ಸಹ ಗುತ್ತಿಗೆ ಪಡೆದಂತಹ ಗುತ್ತಿಗೆದಾರರು, ಹಿಂದೆ ಹಲವಾರು ಗುತ್ತಿಗೆದಾರರು ಗುತ್ತಿಗೆ ಪಡೆದಿದ್ದಾರೆ. ಗುತ್ತಿಗೆ ಪಡೆದಂಥವರು ಇವರಿಗೆ ESI card ಮಾಡಿಕೊಟ್ಟಿಲ್ಲ. ಮತ್ತು ಈ ಕಣ್ವ ಆಸ್ಪತ್ರೆಯಲ್ಲಿ 3 ದಿವಸ ಹಿಂದೆ ಅಡ್ಮಿಷನ್ ಆದಾಗ ಅಲ್ಲಿ ESI card ಇಲ್ಲ. ಅವರ ಪತ್ನಿಯವ್ರದ್ದು ಕಾರ್ಡಿಂದ ಅಡ್ಮಿಷನ್ ಮಾಡ್ಕೊಂಡಿರ್ತಾರೆ. ಆದರೆ ಅವರು ಹೇಳಿ ಸಹ ಅಡ್ಮಿಷನ್ನು ಇವ್ರದ್ದು ಪತ್ನಿದು ಆಗಲ್ಲ, ನಿಮ್ಮದೇ ಖುದ್ದು ಇರಬೇಕು ಅಂತ ಹೇಳಿದಾಗ ಒಂದು 26,000 ಅವ್ರಿಗೆ ಬಿಲ್ಲು ಚಾರ್ಜ್ ಮಾಡಿರ್ತಾರೆ. ಅದರಲ್ಲಿ ಇವರು ಪೌರ ಕಾರ್ಮಿಕರ ಕೆಲಸ ಮಾಡ್ತಾಯಿದ್ದಾರೆ ಗುತ್ತಿಗೆಯಲ್ಲಿ ಅಂತ ಹೇಳಿದಾಗ ಒಂದಷ್ಟು ಕಡಿಮೆ ಮಾಡಿ 15,000ಕ್ಕೆ ಡಾಕ್ಟ್ರುಗಳು ಒಪ್ಕೊಂಡು ಅಲ್ಲಿ ಬಿಲ್ ಪೇ ಮಾಡಿ ಅಲ್ಲಿಂದ ಕಣ್ವ ಆಸ್ಪತ್ರೆಯಿಂದ ಇಲ್ಲಿ ರಾಜಾಜಿನಗರ ESIಗೆ ರೆಫರ್ ಮಾಡಿದ್ದಾರೆ. ರೆಫರ್ ಮಾಡಿ ರಾತ್ರಿ ನಿನ್ನೆ 7 ಗಂಟೆಗೆ ಇಲ್ಲಿ ಬಂದಿದ್ದಾರೆ. 7 ಗಂಟೆಯಿಂದಲೂ ಇಲ್ಲಿವರೆಗೂ ನಾವು ಸಂಘಟನೆಯವರು ಬರೋವರೆಗೂ ಅವರು ರಾತ್ರಿ ಎಲ್ಲ ಚಳಿಗೆ ಗಾಳಿಗೆ ಅಲ್ಲಿ ಬೆಡ್ಡು ಖಾಲಿ ಇಲ್ಲ ಅಂತ ಇಲ್ಲಿ ವೈದ್ಯರು ಹೇಳಲಾಗಿ ರಾತ್ರಿ ಎಲ್ಲ ಅಲ್ಲೇ ವರಂಡದಲ್ಲೇ ಇದ್ದಾರೆ. ಇವರಿಗೆ ESI card ಮತ್ತು ನಿನ್ನೆ 7 ಗಂಟೆಗೆ ಹಿಂದೆ ಇದ್ದಂಥ ಗುತ್ತಿಗೆದಾರರು ಅವರು ವಿಜಯದೇವರೆಡ್ಡಿ ಅಂತ ಅವರು ರೆಡಿ ಮಾಡಿ ಕೊಟ್ಟ ಆದಮೇಲೆ ಇಲ್ಲಿ ಅಡ್ಮಿಷನ್ ಆಗಿದೆ. ಅಡ್ಮಿಷನ್ ಆದ್ರೇನು ಸಹ ಬೆಡ್ ಖಾಲಿ ಇಲ್ಲ ಅಂತ ರಾತ್ರಿ ಎಲ್ಲ ಚಳಿಗೆ ಗಾಳಿಗೆ ಇಲ್ಲಿ ಆ ರೋಗಿನ ಹಿಂಸೆ ಕೊಟ್ಟಂಗೆ ಮಾಡಿ ಮಡಗಿದ್ದಾರೆ. ಸರಿ, ಕಡೆಗೆ ನಮಗೆ ವಿಷಯ ಗೊತ್ತಾಗಿ HD channel ಮುಖಾಂತರ ಆ ಹಿಂದೆಯೇ ನಾವು ಬಂದು ಸಂಘಟನೆಯವರೆಲ್ಲ ಸೇರಿ ಸಂಬಂಧಪಟ್ಟ MCOನ ಅಂದರೆ CMO chief medical ಆಫೀಸರ್ನ ಭೇಟಿ ಮಾಡಿ ಒಂದು ಮಾನವೀಯತೆ ದೃಷ್ಟಿಯಿಂದ ಇವ್ರಿಗೆ ESI ಕಟಾವಾಗುತ್ತೆ, ಸಂಬಳದಲ್ಲಿ ವೇತನದಲ್ಲಿ ಕಟಾವಾಗುತ್ತೆ, ಕೋಟ್ಯಾಂತರ ರೂಪಾಯಿ ಕಾರ್ಮಿಕರ ವಂತಿಗೆಯಾಗಿ ESI ಏನು ಹಾಸ್ಪಿಟ್ಲ್ ಇದೆ ಈ ಕಾರ್ಪೊರೇಷನ್ಗೆ ಸೇರ್ತಾ ಇದೆ. ಆದರೆ ಇಲ್ಲಿ ರೋಗಿಗಳನ್ನ ಯಾವ ರೀತಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಬೆಡ್ಡೇ ಖಾಲಿ ಇಲ್ಲ ಅಂತ ಇದ್ದಾರೆ. ಅಟ್ಲೀಸ್ಟ್ ಬೆಡ್ ಖಾಲಿ ಇಲ್ಲ ಅಂದರೆ ರೆಫರ್ ಮಾಡಿ ಕೊಡಿ, ಬೇರೆ ಕಡೆ ನಾವು ಶಿಫ್ಟ್ ಮಾಡ್ಕೊತೀವಿ ಅಂದ್ರೇನು ಅದಕ್ಕೂ ಕೊಡ್ತಾ ಇಲ್ಲ. ಕಡೆಗೆ ನಮ್ಮ MC ಅವ್ರನ್ನ ಭೇಟಿ ಮಾಡಿದ್ಮೇಲೆ ಒಂದು 5ನೇ ಫ್ಲೋರಲ್ಲಿ ಒಂದು ಬೆಡ್ ಖಾಲಿ ಮಾಡಿಸ್ಕೊಟ್ಟು ಅವ್ರನ್ನ ಅಡ್ಮಿಷನು ಈಗ ಮಾಡ್ಕೊಂಡಿದ್ದಾರೆ ಈಗ 1 ಗಂಟೆ ಮುಂಚೆ. ಅವ್ರಿಗೆ ಧನ್ಯವಾದಗಳು HD channel ಮುಖಾಂತರ ಹೇಳ್ತಾ, ನಾವು ಇಲ್ಲಿ ಹೇಳೋಕ್ಕೆ ಏನು ಬಯಸ್ತಾ ಇದೀವಿ ಅಂದರೆ, ಏನು BBMP ಆಯುಕ್ತರಿದ್ದಾರೆ ತುಷಾರ್ ಗಿರಿನಾಥ್ ಸಾಹೇಬರು, ಇದನ್ನೆಲ್ಲ ಸ್ವಲ್ಪ ತಾವು ಗಮನದಲ್ಲಿ ಮಾಡಿಕೊಂಡು ಈ ಪೌರ ಕಾರ್ಮಿಕರು ಏನಿದ್ದಾರೆ, ಈ ಬೆಂಗಳೂರು ಸ್ವಚ್ಛ ಬೆಂಗಳೂರು, ಈಗ ನೀವು ಗ್ರೇಟರ್ the Bengaluru ಅಂತ ಮಾಡಕ್ಕೆ ಹೊರಟಿದ್ದೀರಿ, ಈ ಬೆಂಗಳೂರನ್ನ ಸ್ವಚ್ಛ ಮಾಡಿ ಈ ನಾಗರಿಕರನ್ನ ಆರೋಗ್ಯ ಕಾಪಾಡ್ತಾ ಇರೋದು ಈ ಪೌರ ಕಾರ್ಮಿಕರು. ಈ ಪೌರ ಕಾರ್ಮಿಕರು ಒಂದು ರೀತಿ ವೈದ್ಯರಂತ ಹೇಳಿದ್ರೆ ತಪ್ಪಾಗಲಾರದು. ತಾವೂ ಸಹ ಏನು ಆಯುಕ್ತರು ಸಾಹೇಬ್ರಿದ್ರಿ ತುಷಾರ್ ಗಿರಿನಾಥ್ ಸಾಹೇಬರು, ತಾವೂ ಸಹ ಡೆಂಗು ಜ್ವರ ಬಂದಿದೆ ಅಂತ ತಾವು ಸಹ ಅಡ್ಮಿಟ್ ಆಗಿ ಬಂದಿದ್ದೀರಿ ಅಂತ ಡೆಂಗು, ಕಾಲ್ರಾ, ಪ್ಲೇಗು, ಮಲೇರಿಯಾ ಇಂಥವು ಬರ್ದಂಗೆ ತಡೆಗಟ್ತಾ ಇರೋ ಡಾಕ್ಟ್ರುಗಳು ಪೌರ ಕಾರ್ಮಿಕರಿದ್ದಾರೆ. ಆದರೆ ಒಂದಷ್ಟು ಕಸ ಗುಡಿಸೋರ್ನ ನೀವು DPS ಸಿಸ್ಟಮ್ಗೆ ತಂದು ಈ ಕಸ ಮನೆ ಮನೆ ಕಸ ತೆಗೊಳ್ಳೋರ್ನ ಮತ್ತು ಆ ಕಸನ ಡಂಪಿಂಗ್ ಯಾರ್ಡ್ಗೆ ಸಾಗಿಸೋರ್ನ ನೀವು ಇನ್ನೂ ಹೊರಗುತ್ತಿಗೆಯಲ್ಲಿ ಮಡಗಿದ್ದೀರಿ. ಈ ಹೊರಗುತ್ತಿಯವರು 20-25 ವರ್ಷಗಳಾದ್ರೇನು ಇನ್ನೂ ESI card ಮಾಡಿಕೊಟ್ಟಿಲ್ಲ. ನಾವು ಹಲವಾರು ಬಾರಿ ಆ ವಾರ್ಡ್ಗೆ ಹೋಗಿ, ಇದು ಒಂದು ವಾರ್ಡಲ್ಲಿ ನಡೀತಾ ಇಲ್ಲ ಸಾಹೇಬ್ರೆ, ತಾವು ಗಮನದಲ್ಲಿ ಮಾಡ್ಕೊಳ್ಳಿ. ಹಲವಾರು ಸಂಘಟನೆಯವರು ಹೋಗಿ ಹೋಗಿ ನಾವು ಅಲ್ಲಿ ಕೇಳ್ಕೊಂಡ್ರೇನು ಮಿನಿಮಮ್ ಮೂಲಭೂತ ಸೌಕರ್ಯಗಳು, ಫಂಡಮೆಂಟಲ್ ರೈಟ್ಸ್ ಅಂತ ಇದೆ ಸಂವಿಧಾನದಲ್ಲಿ, ಅದನ್ನು ಕೊಡಿ ಅಂದ್ರೇನು ಸೇಫ್ಟಿ ಕಿಟ್ಸು ಸಹ ಕೊಡ್ತಾ ಇಲ್ಲ ಇಲ್ಲಿವರೆಗೂ. ನೀವು ಇದೇ ಒಂದು ಉದಾಹರಣೆ. ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ 198 ವಾರ್ಡ್ಗಳಲ್ಲೂ ಇದೇ ವ್ಯವಸ್ಥೆ ಇದೆ. ಗುತ್ತಿಗೆದಾರರು ಸರಿಯಾಗಿ ESI ಮಾಡಿಕೊಡ್ತಾ ಇಲ್ಲ, PF ಮಾಡಿಕೊಡ್ತಾ ಇಲ್ಲ, PF ಕರೆಕ್ಟಾಗಿ ಸ್ಟೇಟ್ಮೆಂಟ್ ಸರಿಯಾಗಿ ಬರ್ತಾ ಇಲ್ಲ. ಮತ್ತು ನುರಿತ ವೈದ್ಯರಿಂದ ತಾವೇ ಆದೇಶ ಹೊರಡಿಸಿದ್ದೀರಿ, ನುರಿತ ವೈದ್ಯರಿಂದ 3 ತಿಂಗಳಿಗೊಂಥರ ಒಂದು ಸಲ ಆರೋಗ್ಯ ತಪಾಸಣೆ ಮಾಡಬೇಕಂತ. ಈ ಆರೋಗ್ಯ ತಪಾಸಣೆ ಆಗ್ತಾಯಿಲ್ಲ. ಪೇಷಂಟ್ ಕ್ರಿಟಿಕಲ್ ಆಗಿದೆ, ಕ್ಯಾನ್ಸರ್ ಆಗಿದೆ, ಮತ್ತು ಈ ಹಿಂದೆನೂ ಹಲವಾರು ಬಾರಿ ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟ್ಲಲ್ಲಿ.
ಆ ಟೈಮಲ್ಲೂ ಸಹ ಅವರಿಗೆ ಸೀರಿಯಸ್ ಇದ್ದಾರೆ, ಇವರು ಬದುಕುಳಿಯೋದು ಕಷ್ಟ ಅಂತ ಹೇಳಿದರು. ಇವಾಗಲೂ ಸಹ ಕಣ್ಣು ಆಸ್ಪತ್ರೆಯಿಂದ ಅದೇ ರೀತಿ ಹೇಳಿ ಕಳಿಸಿದ್ದಾರೆ. ಅವರಿಗೆ ಕ್ಯಾನ್ಸರ್ ಆಗಿದೆ, ಲಂಗ್ಸ್ ಎಲ್ಲ ಹೋಗಿದೆ, TB attack ಆಗಿದೆ. ಯಾಕೆಂದರೆ ಈ ಗಾರ್ಬೇಜ್ ಸಿಸ್ಟಮಲ್ಲಿ ಹೈಡ್ರೋಕಾರ್ಬೈಡ್ ಅವರು ಬ್ರೀತಿಂಗ್ ಹೇಳ್ಕೊತ ಹೇಳ್ಕೊತ ಅವರಿಗೆ ಅನಾರೋಗ್ಯಕ್ಕೆ ತುತ್ತಾಗಿ ಅರ್ಧ ಆಯಸ್ಸಲ್ಲೇ ಅವ್ರು ತೀರೋಗ್ತಾ ಇದ್ದಾರೆ. ಈ ಪೌರ ಕಾರ್ಮಿಕರ ಬಗ್ಗೆ ಸಾಮಾಜಿಕ ಚಿಂತನೆ ಇರೋ ಏನು ಇಂಟಲೆಕ್ಚರ್ಸ್ ಆಗಿರ್ಬೋದು ಅಥವಾ ಮೇಧಾವಿ ವರ್ಗ ಆಗಿರ್ಬೋದು, ಇದ್ರ ಬಗ್ಗೆ ಗಮನ ಹರಿಸಿ ಅವರಿಗೆ ಏನು ESI card ಇದೆ, ಆ ESI card ಕಡ್ಡಾಯವಾಗಿ ಮಾಡಿಕೊಟ್ಟು ಅದರ ಜೊತೆಗೆ ಹೆಲ್ತ್ ಕಾರ್ಡ್ ಅಂತ ಮಾಡಿಕೊಡಿ. ಏನು ಆಯುಷ್ಮಾನ್ ಭಾರತ್ ಅಂತ ಒಂದು ಮಾಡಿದ್ದಾರೆ. ಆ ಆಯುಷ್ಮಾನ್ ಭಾರತಲ್ಲಿ BPL card ಇರೋರ್ಗೆ ಮಾತ್ರ.